ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಭೈರತಿ ರಣಗಲ್ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ನಟನೆಯಾದಂಥ ಅದ್ಭುತವಾದಂಥ ಚಿತ್ರ, ಫ್ಯಾಮಿಲಿ ಆಡಿಯನ್ಸ್ ಬರ್ತಾ ಇರುವಂತಹ ಚಿತ್ರ ಭೈರತಿ ರಣಗಲ್. ನಿಮಗೆ ಗೊತ್ತೇ ಇದೆ, ಭೈರತಿ ರಣಗಲ್ಲು ತೆಲುಗು ಮತ್ತು ತಮಿಳಿನಲ್ಲೂ ಸಹ ಇದು ಡಬ್ಬಾಗಿ ರಿಲೀಸ್ ಆಗಿದೆ. ಈಗ ಕೇರಳ, ಹಿಂದಿಯಲ್ಲೂ ಸದ್ಯಕ್ಕೆ ಮಾಡ್ತೀವಿ ಅಂತ ಮಾಹಿತಿ ಬಂತು ಫ್ರೆಂಡ್. ಈಗ ತಿಳಿಸೋದು ಭೈರತಿ ರಣಗಲ್ ಅವರ ಏನು 4ನೇ ವಾರ ಮುನ್ನುಗ್ತಾ ಇದೆ. ಪುಷ್ಪ 2 ಏನು ಬಂದರೂ ಸಹ ಇಲ್ಲಿ ಪ್ರೇಕ್ಷಕರಿಗೆ ಕೊರತೆ ಇಲ್ಲ ಅಂತ ಇಲ್ಲಿ ಮಾಹಿತಿ ಬರ್ತಾ ಇದೆ ಫ್ರೆಂಡ್. ಇಲ್ಲಿ ಥಿಯೇಟರ್ಗಳಿಗೂ ಜನ ಬರ್ತಾ ಇದೆ, ಫ್ಯಾಮಿಲಿ ಆಡಿಯನ್ಸು ಫಿಲಮ್ ನೋಡೋಕ್ಕೆ ಬರ್ತಾ ಇದ್ದಾರೆ ಭೈರತಿ ರಣಗಲ್ ನೋಡೋಕ್ಕೆ. ಸದ್ಯದಲ್ಲಿ ಇಲ್ಲಿ ಸಾಕಷ್ಟು ಕಡೆ ಭೈರತಿ ರಣಗಲ್ಲು ಚಿತ್ರ ತೆಗ್ದಾಕಿದ್ದಾರೆ. ಏಕೆಂದರೆ ಪುಷ್ಪ 2 ಏನು ರಿಲೀಸ್ ಆಯಿತು, ರನ್ನಿಂಗ್ ಇರೋ ಕಡೆಯೇ ಸುಮಾರು ತೆಗ್ದಿದ್ದಾರೆ. ಇದು ತುಂಬ ಬೇಸರ ಸಂಗತಿ. ಯಾಕಂದರೆ ಕನ್ನಡ ಫಿಲಮ್ಗೆ ಕನ್ನಡದಲ್ಲೇ ಜಾಗ ಇಲ್ಲ ಅನ್ನೋ ಕಡೆ ಇದಾಗಿದೆ ಫ್ರೆಂಡ್ಸ್. ಸದ್ಯದಲ್ಲಿ ಭೈರತಿ ರಣಗಲ್ಲು ಸುಮಾರು ಥಿಯೇಟ್ರ್ಗಳಲ್ಲಿ ನರ್ತಕಿ ಆಗಿರ್ಬೋದು, ವೀರೇಶ್ ಆಗಿರ್ಬೋದು, ಮಾಲ್ಗಳಾಗಿರ್ಬೋದು, ಇನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲೂ ತುಂಬ ಇನ್ನೂ ರನ್ನಿಂಗ್ ಹತ್ತತ್ರ ಒಂದು 50-60 ಥಿಯೇಟ್ರ್ಗಳಲ್ಲಿ ಇನ್ನೂ ಭೈರತಿ ರಣಗಲ್ಲು ಪ್ರದರ್ಶನ ಕಾಣಿಸ್ತಾ ಇದೆ. ಜನಗಳಿಗೆ ಏನೂ ಕೊರತೆ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಪುಷ್ಪ 2 ಬಂದರೂ ಸಹ ಇದು ಮುನ್ನುಗ್ತಿರುವಂಥ ಚಿತ್ರ ಅಂತಲೇ.